ನಮಸ್ಕಾರ ರೀ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋ ಅದಿರಿ ತಿಳ್ಕೊತೀನಿ. ಇವತ್ತಿನ ಬ್ಲಾಗ್ ಏನಂದ್ರೆ ಜೋಗ್ರಾಣಿ ಐತಿ ನಮ್ಮ ಊರಾಗ. ಜೋಗ್ರಾಣಿ ನೋಡಕ್ಕೆ ಹೊಂಟೇವು. ಎಲ್ಲ ತೋರಿಸ್ತೇನೆ ನಿಮಗೆ ಜೋಗ್ರಾಣಿ ಹೆಂಗತ್ತ. ನಮಗೂ ಏನು ಗೊತ್ತಿಲ್ಲ, ಇದ ಫಸ್ಟ್ ಬರೋ ಜೋಗ್ರಾಣಿ ಹೆಂಗೈತಿ ಎಲ್ಲ ತೋರಿಸ್ತೀವಿ ಬರ್ರಿ ಫ್ರೆಂಡ್ಸ್, let's go. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ನಾವು ಈಗ ಹೊಂಟೇವು ಜೋಗ್ರಾಣಿ ನೋಡ್ಲಕ್ಕ. ಬೇಡ ಹೋಡ. ಜೋಗ್ರಾಣಿ ಎಲ್ಲಿದ ಬರತೈತಿ ಈಗ. ಜೋಗ್ರಾಣಿ ಅಂದ್ರೆ ದೇವ್ರ ಹಾಲು ಐತಿ ನೋಡ್ರಿ, ಎಷ್ಟು ಮಂದಿ ಇದಾರ. ಎಲ್ಲಿ ಹೋಗ್ಯಾ? ಎಲ್ಲಿ ಪೂಜೆ ಮಾಡ್ತಾರತ್ರಿ ಈಗ ಅಲ್ಲಿ. ನೋಡ್ರಿ ಜೋಗ್ರಾಣಿ ಹೆಂಗ್ ಆತೈತಿ. ನೋಡ್ರಿ ಮಂದಿ ಹೆಂಗದಾರ.
ಮನಗಡ ಆಗತ್ತಿ ಬಸ್ ಸ್ಟ್ಯಾಂಡ್ ಮ್ಯಾಗ ಗುಡಿ. ಏ, ಇಲ್ಲೇ ಬರತ್ತಿ.
ದೇವ್ರ ನೋಡಿ ಬರ್ರಿ ಬರ್ರಿ. ಈಗ ದೇವ್ರ ಪೂಜೆಕತ್ ಬಂದೇರಿ. ಕೆಟ್ಟ ಅಂಜಿಗೆ ಬರತೈತಿ. ಏ ಮಚ್ಚ,
ಯೂಟ್ಯೂಬರ್ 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 ಒಂದ್ ಸ್ವಲ್ಪ ಸರಿಯಪ್ಪ. ನಾಳೆ ರೀಲ್ಸ್ ನೋಡಪ್ಪ ಇದು.
ನಮ್ಮ ಅಣ್ಣಾರಿ ಇವ್ರ ಎಲ್ಲಿ ಕಾಣಿಸಲ್ಲ.
ಏ ಅನಿಕ್ ಚಾಲ ಆಗ್ಲಿ.
ಇದ ನೋಡ್ರಿ ದೇವ್ರ.
ಏ ಜಬಿಕಾಸ್.
ಜೋರಾಣಿ.
ಏ ಅಯ್ಯ.
ಏ, ನಿಮ್ಮ ಅಮ್ಮ ಕೈಲಿ ಅದಾಳ ಬಾ ಇಲ್ಲಿ.
ಅಯ್ಯ ಅಯ್ಯ.
ಒಂದು ಬೆಳ್ದೈತ್ ನೋಡ ಈ ಒಂದ.
ಯಾವ? ಹಾ.
ಏ ಬೀಳ್ತು.
ಅಯ್ಯ ಪಜ ಇನ್ನೇದಾನ ಅಯ್ಯ. ಅಯ್ಯ ನಿನ್ನ ಮೊಮ್ಮಗ ಇಲ್ಲದಾನ ಅಯ್ಯ. ನೀ ಹೋಗು ಅಯ್ಯ. ಅಯ್ಯ ಮೊಮ್ಮಗ ನೀ ಹೋಗ ಏ.
ಮುಕ್ಕಳಿ ಬಡಿಯಾರ ತುರ್ಕ್ಯಾಳ.
ಅಯ್ಯ ಬಾ.
ಹಾ ಬಂದೆ ಬಂದೇಳ.
ಬಿಡ್ತೀನಿ ಲಗಾಸು.
ಆಯ್ ಬರ್ರಾತಾಳ್ರಿ. ಬಾಳ್ ಕಡೆ ಬಡಿತಾರ್ರಿ, ಒಟ್ಟ ಓಡ್ಯಾಡ್ ಬಿಡಿಸ್ತಾಳ್ರಿ ಆಯಿ. ಫುಲ್ ನೋಡ್ ಬರ್ರಿ. ಬಂದಳ್ರಿ ಆಯಿ. ಆಯ್ ಬಂದಳ ಆಯಿ.
ಫುಲ್ ರಾಜ್ ಆಗೈತಿ, ಮಳಿ ಬಂದೈತಿ. ಯಪ್ಪ, ಮಳಿ ಬಂದ್ ನಾಯಿ ಬಡಿತಾಳ. ಅಯ್ಯ ಒಲೆ ಸಬ್ಸ್ಕ್ರೈಬರ್ ಆಯ್ ಇಲ್ಲ ನಿಂತಾಳ್ರಿ. ಮುಕ್ಕೊಳ್ ಚಾಟ್ಲಿ ದಾಗದಂಗೈತಿ. ಫುಲ್ ಲೈಟ್ ಅಲ್ಲ ಬಂದು. ಎಲ್ಲದ ನೋಡ್ರಿ ಆಯ್. ಅಣ್ಣ, ನಮ್ಮ ಅಣ್ಣ. ಏ ಅಂಜ ನೋಡಿಲ್ಲ. ಏ ಅಂಜ ಬಾಯ್.
ಅಣ್ಣ
ಏ ಬಾಯ್ ಬಾಯ್. ಬಡಿತಾಳ ಬಡಿತಾಳ.
ಬಿಡಂಗಿಲ್ಲ ಬಾರೋ ಬಡ.
ಯಾಕೆ ಅಂಜಿಕ್ ಬರತೈತಿ ಎಲ್ರಿ? ಬಡಗಿಲೆ ಇಟ್ಕೊಂಡ್ ಮನ್ಯಾಗ.
ಸರ್ಕಲ್ ಹೋಗೋಣ ನಡ್ಕೋತ.
ಹಾ, ಇಲ್ಲಿ ಭಜೇಂದ್ರ ಓಣ್ಯಾಗ ಹೋಗಿ ಹಾಯ್ಸ್ತಾಳ್ರಿ ಆಯಿ. ಭಜೇಂದ್ರ ಒಳಗ ಹೋಗಿ ಅಲ್ಲಿ ಖಾಲಿ ಹೋಗಿ ಖಾಲಿ ಕಿದ ಮಾಡ್ತಾಳ ಆಯಿ. ಮುಂದ್ ಹೋಗಿ ಬ್ಲಾಗ್ ಮಾಡಿ. ಏ ಬಾಯ್ಕಾಡ ಕಾಣಿಸ್ಲತ್ತಾಳ.
ಕಾಡ್ ತಗೊಂಡ್ ಬಿಡ್ತೀವಿ ಬೋಳಿ ಮಗನ. ಅಣ್ಣ, ಕಾಡ್ ತಗೊಂಡ್ ಬಿಡ್ತೀವಿ.
ಬತ್ರಿ ನಮ್ಮ ಯಾರು ಜಕ್ಕೋರಿ ಜಕ್
ಏ, ಬಡಿತಾಳಲ್ಲ.
ಬಡಿತಾಳ ಬಾಯ್ ಬಡಿತಾಳಿಕೆ ಬಾಂದಳ್ರಿ. ಬಡದ್ರ ಏನ್ ಮಾಡುದು?
ಯಾರು ಇವರೆಲ್ಲ?
ಆಯಿ ಆಯಿ ಇಲ್ಲಿ ಅದಾಳ್ರಿ. ಫುಲ್ ಒಟ್ಟ ಇಲ್ಲ ನೋಡ್ರಿ ಆಯಿ. ಬಡಿ ಹಿಡ್ಕೊಂಡ್ ನಿಂತಾಳ ನೋಡ್ರಿ ಆಯಿ. ಹಾ, ನಮ್ಮ ಅಣ್ಣಾರ್ ನೋಡ್ರಿ ಇವ್ರು. ಬ್ಯಾಡ್ರಪ್ಪ, ಮೊದ್ಲ ಬಡಿಗೆ ಅದ ವಾಸ್ ಮಾಡ್ಕೊಂಡ್ ಬರತ್ತಾರ. ಬ್ಯಾಡ್ರಿ. ಓಯ್ ಏ ಏ ಆಯ್ ಹೊಂಟಲ್ರಿ. ಏ ರಾಜ್ ಐತ್ ನೋಡ್ರಿ, ಎಲ್ಲ ಕಡೆ ರಾಜ್ ಐತಿ, ಹೋಗೋದಾಗಲ್ಲ. ರಾಜ್ ಐತಿ ಫುಲ್ಲ ಫುಲ್ ಒಟ್ಟ ಡರಾವಣ ಜಾಗ ಹೇ.
ನಮ್ಮ ಊರಾಗ ಫ್ರೆಶ್ ನೋಡ್ರಿ ಅವ್ರು. ಏನಾರ ನೋಡ್ರಿ ಈ ಕಡೆ.
ಅದೈತೆ ಬಂದೈತೆ ಬಾ.
ಮಹಾನ್ ಕಲಾ ಜೋಗ್ರಾಣಿ. ಇವತ್ತು ನಮ್ಮ ಊರಲ್ಲಿ ಜೋಗ್ರಾಣಿ ಐತಿ. ಇದ್ರ ವಿಶೇಷತೆ ಏನಂದ್ರೆ ನಮ್ಮ ಅಣ್ಣಾರು ಹೇಳ್ತಾರ. ಅಂದ್ರೆ ಏನ್ರಿ, ಹೇಳ್ರಿ ಅದ್ರ ಬಗ್ಗೆ.
ಇದರ ವಿಶೇಷತೆ ಏನಂದ್ರ, ಇದ ಪ್ರತಿ ವರ್ಷನೂ ಜೋಗ್ರಾಣಿ ಜಾತ್ರೆ ನಡೆಸ್ತಾರು.
ಫುಲ್ ಜೋರ್ ನಡೀತೈತ್ರಿ.
ವಿಶೇಷವಾದ ಹಬ್ಬ ಅನ್ಬೋದು. ಎಲ್ಲ ಊರಾಗ ಇರಂಗಿಲ್ಲ ಇದು. ನಮ್ಮ ಊರಾಗ ಇಷ್ಟ ವಿಶೇಷತೆ ಐತಿ.
ಎಲ್ಲಾರು ಬಂದ್ ನೋಡ್ರಿ. ಒಟ್ಟ ಬಾಳ ಕಡೆ ಐತ್ರಿ, ಮುಕ್ಕಳ ಹಿರಿಯಂಗ್ ಓಡ್ಬೇಕು.
ಅಯ್ಯಯ್ಯೋ, ಬಹಳ ಕಷ್ಟಪಟ್ಟಿದ್ಯಾ ಬಿಡು.
ಸೈಲ್ ಬಿಟ್ರ
ಸೈಲ್ ಬಿಟ್ರ ಕುಂಡಿ ಎಲ್ಲ ಉರಿತಾವ್ರಿ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಯ್ಯೋ, ನಿನಗಾವಾದ್ರೂ.
ಕತ್ಲ ಕತ್ಲೈತಿ, ಸಾರಿ ಫ್ರೆಂಡ್ಸ್. ವಿಡಿಯೋ ಹಂಗ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬಡ್ರ ಮಂದಿಗೆ ನಾ ದೂರ ಐತ್ರಿ ಅಲ್ಲಿದ್ದು ಜೋಗ್ರಾಮ್ ಬರ್ತಾವ. ಈ ಸಲ ಲೈಟ್ ಅದು ಏನೂ ಇಲ್ಲ, ಹೋದ ಸಲ ಲೈಟ್ ಐತ್ರಿ, ಸಲ ಫುಲ್ ಲೈಟ್ ಅದು ಏನೂ ಇಲ್ಲ. ಎಲ್ಲ ಬೇರೆ ಬೇರೆ ಮಾಡ್ತೇವಿ, ಬರ್ರಿ. ಈಗ ಜೋಗ್ರಾಣಿ ಆ ಕಡೆ ಒಳಗೆ ಹೋಗೈತ್ರಿ, ಇಲ್ಲಿ ಗುಡಿ ತಿನ್ನಂಗ ಬರ್ತೈತಿ. ಈಚೆ ಬೇರೆ ಆಯ್ತೈತ್ರಿ ಜಾಗ್ರಾಣಿ. ಜೋಗ್ರಾಣಿ ಫುಲ್ ಮಂದಿ ಇರ್ತೈತತ್ತ. ನೋಡ್ನು ಬರ್ರಿ ಅಲ್ಲಿ. ನಾನು ಇದ ಫಸ್ಟ್ ಬಂದಿದ್ದು ನೋಡ್ಲಾಕ. ಇದೇ ಇಷ್ಟ ಆದ್ರ ನೋಡ್ರಿ ಹೆಂಗ್ ಮಾಡ್ತೀರಿ. ನಮ್ಮ ಅಣ್ಣ ಅದಾನ್ರಿ ಇಲ್ಲಿ ಮೊಗಲ್ಕ ಚೋಟ್ಯಾರಿ. ಬರ್ರಿ ಮುಂದ್ ಹೋಗಿ ನೋಡು ಇನ್ನ ಹೆಂಗೈತಿ ಜಾಗ್ರಾಣಿ. ಯವ್ವ ಯವ್ವ ಎಲ್ಲವ್ವ ಎಲ್ಲ ಎಲ್ಲ ಎಲ್ಲವ್ವ. ಇವ್ರ್ ನೋಡ್ರಿ ಬೇಕ್ರಿ ಮ್ಯಾಲ.
ಯಾರು? ಯಾರು ನೀನು?
ಓಂ ನಮಃ ಶಿವಾಯ ಅನ್ರಿಲೇ. ಯಾರಪ್ಪ ಹಗಲತ್ತಿದನ್ ಹಾಕೋಣ ಬತ್ರಿ. ಮುಗುಳ ಚಾಟಿ ಡಗಳ ಆಗೈತಿ ಈಗ. ಪೂರಾ ನೋಡ್ರಿ. ಆಯ್ ಬಂದಳ್ರಿ ತಿರುಗಿ. ಫುಲ್ಲ ಚಾಟಿ ಡಗಳ ಆಲತೈತಿ, ಒಟ್ಟ ಚಾಟಿ ಡಗಳ ಆಲತೈತಿ, ಅದೇನ್ ಹೇಳಂಗಿಲ್ಲ. ಆಯ್ ಅಂತೂ ಫುಲ್ ಬಿರುಸಾಗ್ಯಾಳು.
ಆಯಿ ಮೊಮ್ಮಗ ಬಂದ ಚಡ್ಡಿ ಹಾಕೊಂಡ್ ಅಯ್ಯ ಫುಲ್ ಒಟ್ಟ ಚಡಿ ಡಗಳಾಗೈತ್ರಿ. ಆಯ್ ಬಾರದು ಬಂದ್ಲು ಫುಲ್ ಮಳೆ ಆಗೈತೆಲ್ಲ. ಹಾಕೋರಿ ಹಾಕೋರಿ ಹಾಕೋರಿ. ಒಟ್ಟ ಬಾಯ್ಕಟ್ಟ ಹಸಿ ಬರೋದು ಫ್ರೆಂಡ್ಸ್. ಈಗ
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಕ್ಕೋರಿ ಮಾಡ್ಲಿಕ್ಕೆ ನಿಮ್ಮ ಅವ್ರ ಅನಾಗಿತ್ರಿ.
ಬಂದು ಆಯ್ ಹಾ ನೋಡಿ ಆಯ್ ಬರದ ನೋಡ್ರಿ ಅಲ್ಲಿ.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಹೌದಾ?
ಈ ನನ್ನ ಮಗ ಇದ್ದಾನಲ್ಲ, ಚಾಲ್ ಬಾಸ್ ನನ್ನ ಮಗ. ಹೆಂಗಸರ ಸೆರಗನ ಕಂಡ್ರೆ ಬಾಡಿ ಟೆಂಪರೇಚರ್ ರೈಸ್ ಆಗ್ಬಿಡುತ್ತೆ.
ಫುಲ್ ಹುರುಪಿ ಅದಾರ ಅವಾಗ ಭಾಳ ಕುಡ್ತಾವ ನೋಡ್ರಿ. ಮುಂದ ಮುಂದ ಹೋಗಿ ನಾವು ಹೊಂಟೇವ್ರಿ ನಡ್ಕೋತ ನಡ್ಕೋತ. ಪೂರ ಚಾಡಿನ ಡಗಳ, ನಾವು ಡಗಳ.
ಶಿಸ್ತ ಮಳೆ ಆಗ್ಯದ ಸಾವು.
ಆಯ್ ಹೊಳ್ಳಿ ಅದು ತಿರುಗಳ ಅಂದ್ರ ಮುಗುಳೇನ ತಾಂಡ್ರಿ.
ಶಿಸ್ತ ಮಳೆ ಆಗ್ಯದ ಸಾವು.
ಶಿಸ್ತ ಮಳಿನೂ ಆಗೈತಿ, ಬಕೆಟ್ ಆಗೈತಿ,
ರಾಜನ ಆಗ್ಯದ.
ರಾಸುನು ಐತಿ ನೋಡ್ರಿ. ಮಂದಿ ಅಲ್ಲಿದಾರು ಸೋಮೇಶ್ವರ ಗುಡಿಗೆ ಹೊಂಟಾರು. ಯಾವ ಗುಡಿ?
ಸಮಸ್ಯೆ ಗುಡಿ ಅಲ್ವಾ, ಗೊಡ್ಬನ್ ಗುಡಿ.
ಏ ಗೊಟ್ಕೊಂಡ್ ಗುಡಿ ರೀ, ಗೊಟ್ಕೊಂಡ್. ಸಾರಿ ಫ್ರೆಂಡ್ಸ್, ಗೊಟ್ಕೊಂಡ್ ಗುಡಿಗೆ ಹೊಂಟಾರು. ಈ ಕತ್ಲೈತಿ ಫುಲ್ಲ, ಏನು ಕಾಣಿಸಲ್ಲ.
ಮುಂದಿನ ಎಪಿಸೋಡ್.
ಆದ್ರೂ ಮಾತದು ಕೇಳ್ರಿ, ಮುಂದೆ ಅಲ್ಲಿ ತೋರಿಸ್ತೇವೆ ನಿಮ್ಗೆಲ್ಲ ಹೋಗಿ. ಏ ಆಯ್ತು ಗುಡಿ, ಘಟಕೊಂಡ್ ಗುಡಿ. ಏ ಅಣ್ಣ, ನಂಗೊಂದ್ ಕಿಚ್ಚ ಅದು ಸರ್. ಇದು ಐ ಗೀಸರಿ ಐತೆ. ಇದನ್ನ ತಲೆಗೆ ಹಚ್ಕೊಳ್ಳೋದ್ರಿ. ಎಲ್ಲಾರು ಹೆಂಗ್ ಹಚ್ಕೋತಾರ ನೋಡ್ರಿ, ನಾವು ಹಚ್ಕೊಂಡು ಹಚ್ಕೊಂಡು. ಕೆಲಸ ಅಟ್ ಕ್ಲಿಯರ್ ಆಗಿ ಏನ್ ತೋರ್ಸ್ಲಕ್ ಆಗ್ಲಿಲ್ಲ. ಎಟ್ ನೋಡ್ದೆ ಅಟ ನೋಡ್ರಿ. ದೇವ್ರ ಆಶೀರ್ವಾದ ಈಗ ಬೆಳೆಸ್ರಿ. ಮುಂದೆ ವಿಡಿಯೋ ಹಂಗ ಹಾಕ್ತಾ ಇರ್ತೀನಿ.